Hi friends, good morning, welcome back to my YouTube channel. Friends, ನಾನಿದ್ದೀನಿ ಇವಾಗ ಬಿಜಾಪುರದಲ್ಲಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ನಮ್ಮ ಸ್ನೇಹಿತರು ಸಿಕ್ಕಿದ್ದಾರೆ, ನಮ್ಮ ಸ್ನೇಹಿತರು, ಆತ್ಮೀಯರು, ಸಬ್ಸ್ಕ್ರೈಬರ್ಸು. ನೋಡಿ ನಮ್ಮ ನೋಡಿ ಇಲ್ಲಿ ನಿಂತಿದೆ ಅವರ ವಾಹನಗಳು. ನೋಡಿ ಅವರ ರಥಗಳು ಅಂತ ಹೇಳ್ಬೋದು. ನೋಡಿ ಮೂರು ಗಾಡಿ ನಿಂತಿದೆ. ಅವರ ಚಾಲಕರು ನಮ್ಮ ಸಾರಥಿಗಳು. ಹೇಗೆ ರಥಗೆ ಕೃಷ್ಣ ಸಾರಥಿ ಇರ್ತಾನೆ ಹಾಗೆ ನಮ್ಮ ಮೂರು ಗಾಡಿಗೆ ನೋಡಿ ಚಾಲಕರು ಇವರು. ಅವ್ರದ್ದೇ ಸ್ವಂತ ಓನ್ ತಮ್ಮ ವೆಹಿಕಲ್ಲು. ನೋಡಿ ಫ್ರೆಂಡ್ಸ್, ಬಿಜಾಪುರದಲ್ಲಿ ನಾನಿದ್ದೀನಿ. ನಾನು ಹೋಗ್ತಾ ಇದ್ದೆ ನೋಡಿ, ನನ್ನ ಗಾಡಿಯಲ್ಲಿ ಕಾಣ್ತಾ ಇದೆ ದೂರದಲ್ಲಿ ಹಿಂದೆ. ಹಾಂ ಹಿಂದೆ ನೋಡಿ ನನ್ನ ಗಾಡಿಯಲ್ಲಿ ಪಾರ್ಕ್ ಮಾಡಿ ಬಂದೆ. ಹೋಗ್ತಾ ಇರುವಾಗ ಹಾಗೆ ಹೀಗೆ ನೋಡಿದೆ, ತುಂಬ ನನಗೆ ಚೆನ್ನಾಗಿ ಕಾಣ್ತಾ ಇತ್ತು ಗಾಡಿಗಳು. ಹಾಗಾಗಿ ಇದ್ರ ಬಗ್ಗೆ ನಿಮಗೆಲ್ಲ ನಮ್ಮ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆಲ್ಲ ತಿಳಿಸೋಣ ಅನ್ನೋ ಉದ್ದೇಶದಿಂದ ನಾನು ಈ ಒಂದು ಹೊಸ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಇವ್ರನ್ನ ಎಲ್ಲ ನಮ್ಮ ಬ್ರದರ್ಸ್ನ ಮಾತಾಡ್ಸೋಣ, ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ಆತ್ಮೀಯರು, ನಮ್ಮ ಚಾಲಕರನ್ನು ಮಾತಾಡ್ಸೋಣ ಬನ್ನಿ ಫ್ರೆಂಡ್ಸ್. ಬಿಜಾಪುರ ಊರೊಳಗಡೆ ಇದ್ದೀನಿ ನಾನು ಫ್ರೆಂಡ್ಸ್. ಏನು ಅಂತ ನಾನು ನಿಮಗೆ ವಿಡಿಯೋ ತೋರಿಸ್ಕೊಂಡು ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ಹಾಂ ಹಾಯ್ ಅಣ್ಣ, ನಮಸ್ಕಾರ
ನಮಸ್ಕಾರ ಅಣ್ಣ.
ಅಣ್ಣ. ತಮ್ಮ ಹೆಸರು ಅಣ್ಣ?
ಮುತ್ತು. ಮುತ್ತು ಬಿಜಾಪುರ.
ಮುತ್ತು ಬಿಜಾಪುರ ಅಣ್ಣ. ಹಾಂ, ನಾನು ಹೀಗೆ ಹೋಗ್ತಾ ಇದ್ನಲ್ಲ, ಹಾಗೆ ನಿಮ್ಮ ಗಾಡಿಗಳು ನೋಡಿದೆ ಅಣ್ಣ ಮುತ್ತಣ್ಣರೇ.
ಹೌದು ಹೌದು ಹೌದು.
ನೋಡಿ ನೀವು ನಿಮ್ಮ ಮೂರು ಗಾಡಿ ನೋಡಿದೆ, ನನಗೆ ಮುಂದೆ ಹೋಗೋಕೆ ಮನಸ್ಸೇ ಬರಲಿಲ್ಲ. ನೋಡಿ ನನ್ನ ಗಾಡಿ ಅಲ್ಲೇ ಪಾರ್ಕ್ ಮಾಡಿ ಬಂದು ನಿಮ್ಮ ಮಾತಾಡಿಸಿ ನಿಮ್ಮ ಗಾಡಿ ವೀಡಿಯೋ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದೆ ಮುತ್ತಣ್ಣರೇ. ನಿಮ್ಮ ಗಾಡಿ ನಿಮ್ಮದು ಬಿಜಾಪುರನೇ ಪ್ರಾಪರು?
ಹಾಂ, ಪ್ರಾಪರ್ ಬಿಜಾಪುರ.
ಬಿಜಾಪುರನೇ.
ಹೌದು.
ಹಾಂ, ಗಾಡಿ ಓನ್ ಗಾಡಿ, ಓನ್ ಕಮ್ ಡ್ರೈವರ್.
ಹಾಂ,
ಹಾಂ, ಹೇಳಿ ನಿಮ್ಮ ಗಾಡಿ ಬಗ್ಗೆ. ಹೇಗೆ, ಯಾವ್ದು ಗಾಡಿ ಇದು?
New Holland.
ಟ್ರ್ಯಾಕ್ಟ್ರಲ್ಲಿ?
New Holland.
ಹಾಂ ಹಾಂ ಹ್ಞೂ ಅದರಲ್ಲಿ ಬರುತ್ತಲ್ಲ ಡಿ ಐ ಏನೋ ನಂಬರ್ ಬರುತ್ತಲ್ಲ, ಅದೆಲ್ಲ ಯಾವ ರೀತಿ ಕೆಪಾಸಿಟಿ ಏನೋ ಪವರ್ ಇದು ಬರುತ್ತಲ್ಲ, ಇಂಜಿನ್ ಪವರ್ದು.
New ಹಾಂ,
ನ್ಯೂ ಐಲ್ಯಾಂಡ್ ಮೇಲೆ ಒಂದು ಬರುತ್ತೆ ನೋಡಿ ಇಲ್ಲಿ. ಹಾಂ, ಇಲ್ಲಿದೆ ನೋಡಿ, ತೋರಿಸ್ತೀನಿ.
ನ್ಯೂ ಹಾಲೆಂಡ್ ಎಲ್ರಿ?
ಹಾಂ, ಮೂವತ್ತಾರು ಮೂವತ್ತು.
ಮೂವತ್ತಾರು ಮೂವತ್ತು.
ಹಾಂ ಹಾಂ, ಓಕೆ ಓಕೆ ಮುತ್ತಣ್ಣರೇ.
ಮೂವತ್ತಾರು ಮೂವತ್ತು. ಹೌದು.
ಹಾಂ, ಹೇಳಿ ನಿಮ್ಮ ಗಾಡಿ ಬಗ್ಗೆ ವಿಶೇಷತೆ ಹೇಳಿ. ನ್ಯೂ ಐಲ್ಯಾಂಡೇ ಏನಕ್ಕೆ ತಗೊಂಡ್ರಿ ನೀವು?
ನ್ಯೂ ಹಾಲೆಂಡ್ ಕೆಲ್ಸಕ್ಕಾಗಿ ತೊಗೊಂಡಿದ್ದೇವೆ ರೈತರ ಕೆಲಸ.
ಹ್ಞೂ ಹಾಂ, ಬೇರೆ ಟ್ರ್ಯಾಕ್ಟ್ರಿಗೆ ಹೋಲಿಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿದೆಯಾ? ಅದು ಮೂರು ಗಾಡಿನೂ ಇದೆನಾ?
ಹಾಂ ಹಾಂ, ಮೂರು ಗಾಡಿ ನ್ಯೂ ಹಾಲೆಂಡ್.
ಮೂರು ಗಾಡಿ ನ್ಯೂ ಐಲ್ಯಾಂಡೇ. ಓಕೆ.
ಲೂಟ್ರ್ ವೇಟ್ ಡೋಜಿಂಗ್ ಚೆನ್ನಾಗಿದೆ ಗಾಡಿ.
ಹಾಂ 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 ಓಕೆ ಮುತ್ತಣ್ಣರೇ. ಆಮೇಲೆ ಇದು ನಿಮ್ಮ ಗಾಡಿ ಬಗ್ಗೆ ಹೇಳಿ. ನಿಮ್ಮ ಗಾಡಿ ಇಷ್ಟೊಂದು ನೋಡಿ ಡೆಕೋರೇಷನ್ ನೋಡ್ತಾ ಇದೆ, ನಾನು ವೀಕ್ಷಕರಿಗೆ ನಾನು ತೋರಿಸ್ತಾ ಇದ್ದೀನಿ.
ಹೌದು,
ಹ್ಞೂ ಹೇಳಿ ಏನೇನು ಮಾಡಿಸಿದ್ದೀರಾ ಅಂತ ಹೇಳ್ಬೋದಾ ಸ್ವಲ್ಪ ನಿಮ್ಮ ಗಾಡಿ ಬಗ್ಗೆ? ಹಾಂ ಹೇಳಿ, ಒಂದು ಕಡೆಯಿಂದ ನೀವು ತೋರಿಸ್ತಾ ಇರಿ ನಮ್ಮ ವೀಕ್ಷಕರಿಗೆ, ನಾನು ತಿಳಿಸ್ತೀನಿ ಮುತ್ತಣ್ಣರೇ.
ಹೇಳ್ಬೋದು. ಹ್ಞೂ,
ನಮ್ಮ ಗಾಡಿಗೆ ಮಾಡ್ಬೇಕಂದ್ರೆ ಓನರು ಸತೀಶ್ ಅಂತ.
ಹ್ಞೂ ಅಣ್ಣ, ನಿಮ್ಮ ಹೆಸರಣ್ಣ? ಸತೀಶ್ ಅಣ್ಣ. ನಿಮ್ಮ ಗಾಡಿ ಹಿಂದೆ ಇದೆಯಾ? ನೋಡಿ ಫ್ರೆಂಡ್ಸ್.
ಇಲ್ಲ ಇಲ್ಲ, ಡ್ರೈವರ್ ನಾವು.
ಹಾಂ ಓಕೆ.
ಹಾಂ, ನಮ್ಮ ಗಾಡಿಗೆ ಓನರು ಭಾಳ ಕಾಳಜಿ ಅದಕ್ಕಾಗಿ ಆ ಡೆಕೋರೇಷನ್ ಆಯ್ತು.
ಹಾಂ ಹ್ಞೂ ಹ್ಞೂ ಓಕೆ, ಏನೇನು ಏನೇನು ಮಾಡಿಸಿದ್ದೀರಾ ಅಂತ ತಿಳಿಸ್ಬೋದಾ ನಮ್ಮ ವೀಕ್ಷಕರಿಗೆ?
ಹಾಂ, ಅದು
ಯಾಕೆಂದರೆ ನಂದು ಬಂದು ಪ್ರಾಪರು ತುಮಕೂರು ಜಿಲ್ಲೆ, ತಿಪಟೂರು ತಾಲೂಕು, ನುಣುವಿಕೆರೆ ಹೋಬಳಿ, ಬಜಗೂರು ಗ್ರಾಮ ಅಂತ. ನಮ್ಮ ಸೈಡೆಲ್ಲ ಈ ಥರ ಎಲ್ಲ ಡೆಕೋರ್ ಮಾಡೋದಿಲ್ಲ. ಈ ಥರ ಎಲ್ಲ ಜಾಸ್ತಿ ಈ ಥರ.
ಈ ಕಡೆ ಸೈಡ್ ಬರ್ರಿ, ಅವೆಲ್ಲ ಗಾಡಿ ತೋರ್ಸ್ಕೊಂಡು ಬರ್ರಿ.
ಹಾಂ, ಬನ್ನಿ ಬನ್ನಿ ಮುತ್ತಣ್ಣವ್ರೆ, ಬನ್ನಿ ಫ್ರೆಂಡ್ಸ್, ವೀಕ್ಷಕರೇ ಬನ್ನಿ.
ಎಲ್ಲ ತೋರ್ಸ್.
ನೋಡಿ, ನಾನು ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅವರೆಲ್ಲ ನಿಮಗೆ ಏನೇನು ಅವ್ರ ಗಾಡಿಗೆ ವಿಶೇಷ ರೀತಿಯಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಒಂದು ನೋಡಿ ಡೆಕೋರೇಷನ್ ಮಾಡಿದ್ರು ನೋಡಿ. ಈ ಥರ ನೋಡಿ, ಇದು ಕಾಣ್ಬೋದು. ಹ್ಞೂ ಆರನ್ ನೋಡಿ ಯಾವ ರೀತಿ ಆರನ್ ಹಾಕ್ಸಿದ್ದಾರೆ ಅಂತ ಕಾಣ್ಬೋದು ನೋಡಿ. ಎಕ್ಸ್ಟ್ರಾ ಲೈಟಸ್ಸು ಹ್ಞೂ ನೋಡಿ, ಯಾವ ಶೋರೂಮಿಂದ ಬರೋದಲ್ಲ, ಇವರೇ ಎಕ್ಸ್ಟ್ರಾ ಖುದ್ದಾಗಿ ಖರ್ಚು ಮಾಡಿಕೊಂಡು ಫಿಟ್ ಮಾಡಿಸಿರೋದು ನೋಡಿ.
ಎಕ್ಸ್ಟ್ರಾ.
ಈ ಥರ ಕಾಣ್ಬೋದು. ಹ್ಞೂ ನೋಡಿ ಏನು ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಹ್ಞೂ ತುಂಬ ವಿಶೇಷ ರೀತಿಯಲ್ಲಿದೆ. ಬನ್ನಿ ಅವ್ರ ಮೂಲಕನೇ ಕೇಳೋಣ, ಅವ್ರು ಹೇಳ್ತಾರೆ ಏನೇನು ಮಾಡಿಸಿದ್ದಾರೆ ಅಂತ. ಹಾಂ, ಹೇಳಿ ಸತೀಶಣ್ಣವ್ರು, ನಿಮ್ಮ ಗಾಡಿ ವಿಶೇಷತೆ ಬಗ್ಗೆ ಹೇಳಿ.
ನಮ್ಮ
ಏನೇನು ಶೋರೂಮಲ್ಲಿ ಶೋರೂಮ್ ಫಿಟ್ಟಿಂಗ್ ಬಿಟ್ಟು ಶೋರೂಮ್ ಫಿಟ್ಟಿಂಗ್ ಬಿಟ್ಟು ನೀವೇನೇನು ಟಾಪಿಂದ ಹಿಡಿದು ಎಕ್ಸ್ಟ್ರಾ ಆಲ್ಟ್ರಿಂದ ಹಿಡಿದು ಈ ಥರ ಲೈಟಿಂಗ್ಸಿಂದ ಹಿಡಿದು ಏನೇನು ಎಕ್ಸ್ಟ್ರಾ ಮಾಡಿಸಿದ್ದೀರಾ ಅದ್ರ ಬಗ್ಗೆ ವಿಶೇಷತೆ ಬಗ್ಗೆ ಮಾತ್ರ ತಿಳಿಸಿ ನಮ್ಮ ವೀಕ್ಷಕರಿಗೆ.
ನಮ್ಮ ಗಾಡಿ
ನಮ್ಮ ಡೋಜರು ಎಕ್ಸ್ಟ್ರಾ ಬರ್ತೈತೆ, ನಾವು ಮಾಡ್ಕೋಬೇಕು.
ಡೋಜರ್ ಅದು? ಓಕೆ.
ಡೋಜರು ನಾವು ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಇವೆಲ್ಲ ಫಿಟ್ಟಿಂಗ್ ಔಟು ನಾವೇ ಮಾಡ್ಕೋಬೇಕು.
ಏನೇನು ಅಂತ ಹೇಳಿ. ಹಾಂ, ಎಷ್ಟಾಯಿತು?
ಇವು ಹಾರನ್ನು, ಲೈಟು, ಇವೆಲ್ಲ ನಮ್ಮ ಬಂಪರು, ಇವೆಲ್ಲ ನಾವು ಮಾಡ್ಕೋಬೇಕು.
ಹಾಂ ಹ್ಞೂ ಓಕೆ.
ಟಾಪು
ಹುಡ್
ಹ್ಞೂ
ಟಾಪು
ಟಾಪು ನಾವು ಮಾಡ್ಕೋಬೇಕು.
ಟಾಪ್ ಮಾಡಿಸಿದ್ದೀರಾ?
ಹಾಂ, ಬರೀ ಗಾಡಿ ಕೂಡ ಬರೋದಂದ್ರೆ ಇಂಜನ್ ಒಂದೇ ಕೂಡ
ಓಕೆ, ಹೌದು,
ಇಂಜನ್ ಒಂದೇ,
ಬರೋದು.
ಗೊತ್ತು ಗೊತ್ತು, ಹೌದು.
ಇಂಜನ್ ಬರೋದು ಒಂದೇ.
ಇವೆಲ್ಲ ನಾವು ಮಾಡ್ಕೊಂಡಿದ್ವಿ.
ಹ್ಞೂ
ಇದಕ್ಕೆ ಒಂದು ಲಕ್ಷ ಇದೆ.
ಒಂದು ಲಕ್ಷ.
ಡೋಜರಿಗೆ ಮಾತ್ರ?
ಹಾಂ, ಡೋಜರ್ ಮಾತ್ರ ಒಂದು ಲಕ್ಷ.
ಒಂದು ಲಕ್ಷ.
ಹಾಂ ಹಾಂ
ಹುಡ್ಡಿಗೆ ಸಲವೈಪು ಎಲ್ಲ ಸೇರಿಸಿ ಅದಕ್ಕೆ ಒಂದು
ಟಾಪು
ಇದಕ್ಕೆ ಎಷ್ಟಾಯ್ತು? ಆರನ್ಗೆ ಎಷ್ಟಾಯಿತು? ಎರಡು ಆರನ್ನಿಂದ
ಮೂರು ಸಾವಿರ.
ಮೂರು ಸಾವಿರ.
ಮೂರು ಸಾವಿರ ಜೊತೆಗೆ.
ಹಾಂ, ಜೊತೆಗೆ.
ಹಾಂ, ಜೊತೆ ಮೂರು ಸಾವಿರ.
ಹ್ಞೂ ಹ್ಞೂ ಹಾಂ, ಎಕ್ಸ್ಟ್ರಾ ಹೆಡ್ಲೈಟ್ ಎಲ್ಲ ಎಕ್ಸ್ಟ್ರಾ ಫಿಟ್ ಮಾಡಿದ್ದೀರಾ?
ಹಾಂ, ಹೆಡ್ಲೈಟ್ ಎಲ್ಲ ಎಕ್ಸ್ಟ್ರಾ ಫಿಟ್.
ಹಾಂ, ಎಕ್ಸ್ಟ್ರಾ ನಾಲ್ಕು ಹೆಡ್ಲೈಟ್ ಎಕ್ಸ್ಟ್ರಾ ಫಿಟ್ ಮಾಡಿದ್ದೀರಾ?
ಹಾಂ, ಇಲ್ಲ, ಎರಡು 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 ಕಂಪ್ನಿದು ಬಂದವ್ರು.
ಇದು ಇದು ಕಂಪ್ನಿಯಿಂದ ಇದೆಯಾ?
ಹಾಂ ಹಾಂ ಇದು ಕಂಪ್ನಿಯಿಂದ ಐತಿ.
ಓಕೆ ಓಕೆ. ಹಾಂ, ಹ್ಞೂ ಇದು ಡೋಜರು.
ಹಾಂ, ಇದು ಡೋಜರ್.
ಹಾಂ, ಡೋಜರ್ ಡೋಜರ್ಗೆ ಒಂದು ಲಕ್ಷ ಆಯಿತಾ ಎಕ್ಸ್ಟ್ರಾ ಫಿಟ್ಟಿಂಗು? ಓಕೆ. ಹಾಂ, ನೋಡಿ ಆ ಡಿಸೈನ್ ಚೆನ್ನಾಗಿದೆ.
ಹಾಂ,
ಹಾಂ ನೋಡಿ ಅದು.
ಅದೆಲ್ಲ ನಾವು ಮಾಡ್ಕೊಂಡ್ವಿ.
ಹ್ಞೂ ತುಂಬ ಚೆನ್ನಾಗಿದೆ ಮುತ್ತಣ್ಣವ್ರೆ.
ಅದೆಲ್ಲ ನಾವು ರೆಡಿ ಮಾಡ್ಕೋಬೋದು. ಹಾಂ ಹಾಂ, ಇದು ಜಮಖಂಡಿಯಲ್ಲಿ.
ಎಲ್ಲಿ ಮಾಡಿಸಿದ್ರಿ ಅದು? ಜಮಖಂಡಿಯಲ್ಲಿ ಮಾಡಿಸಿದ್ರಾ?
ಹಾಂ
ತುಂಬ ನೋಡಿ, ಲಾರಿ ಮಿರರ್ ಹಾಕ್ಬಿಟ್ಟಿದ್ದೀರಾ ನೋಡಿ ಫ್ರೆಂಡ್ಸ್, ಲಾರಿ ಮಿರರ್ ಹಾಕಿದ್ದಾರೆ ನಮ್ಮ ಟ್ರ್ಯಾಕ್ಟ್ರಿಗೆ ನಮ್ಮ ಮುತ್ತಣ್ಣವರು.
ಹಾಂ ಅಲ್ಲ.
ತೋರಿಸ್ತಾ ಇದ್ದೀನಿ ನೋಡಿ, ಲಾರಿ ಮಿರರ್ ಹಾಕಿದ್ದಾರೆ. ಲಾರಿ ಫಿಟ್ ಲಾರಿ ನೋಡಿ ಅಲ್ಲೊಂದು ಕಾಣುತ್ತೆ ನೋಡಿ ಲೆಫ್ಟ್ ಸೈಡು ನೋಡಿ, ರೈಟ್ ಸೈಡ್ ಒಂದು ಲಾರಿ ಮಿರರ್ ಇದೆ.
ಹ್ಞೂ
ಹಾಂ ನೋಡಿ, ನೋಡಿ ಡಿಸೈನ್ ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಗಣಪತಿ ಡಿಸೈನ್, ಗಣಪತಿ ಸೊಂಡಲಲ್ಲಿ ಒಂದು ಇದನ್ನ ಇಟ್ಕೊಂಡಿದೆ ರಿಂಗ್ ಟೈಪು ನೋಡಿ ಫ್ರೆಂಡ್ಸ್.
ಹ್ಞೂ
ಎರಡು ಗಣಪತಿ ಇದೆ ನೋಡಿ, ಎರಡು ಸೈಡ್ ಇದೆ. ಹಾಂ ನೋಡಿ ಆ ರೀತಿ ಇದೆ.
ನಾವು ಒಳಗಡೆ ಕ್ಯಾನ್
ಹ್ಞೂ ಬನ್ನಿ ಫ್ರೆಂಡ್ಸ್, ನೋಡಿ ಇದು ಔಟರ್ ಹೇಗಿದೆ ನೋಡಿ, ಇಲ್ಲೊಂದಿದೆ ಸಿಂಹದ ಚಿತ್ರದಲ್ಲಿ ನೋಡಿ, ಆ ರೀತಿ ಮಾಡಿಸಿರೋದು ನೋಡಿ ಫ್ರೆಂಡ್ಸ್ ಹೇಗಿದೆ. ಬಂಪರ್ ಫ್ರಂಟ್ಗೆ ಸೇಫ್ಟಿಗಾಗಿ, ಸೇಫ್ಟಿಗೂ ಇದೆ, ಲುಕ್ಕು ಇದೆ, ಔಟ್ಲುಕ್ಕು ಇದೆ ನೋಡಿ ಫ್ರೆಂಡ್ಸ್. ಎರಡು ಹಾರನ್ನು, ಹೆಡ್ಲೈಟ್, ಎಕ್ಸ್ಟ್ರಾ ಹೆಡ್ಲೈಟ್ಸು ನೋಡಿ ಫ್ರೆಂಡ್ಸ್. ನೋಡಿ ಬಾವುಟ ಕಟ್ಟಿದ್ದಾರೆ. ನಮ್ಮ ಹಾಂ ಕಾಯಕವೇ ಕೈಲಾಸ ಅಂತ ನಮಗೆಲ್ಲ, ನಮ್ಮ ದೇಶಕ್ಕೆ, ನಮ್ಮ ಇದಕ್ಕೆ, ಪ್ರಪಂಚಕ್ಕೆಲ್ಲ ತಿಳಿಸಿದಂಥ ಬಸವಣ್ಣನವರ ಫ್ಲಾಗ್ ಇದೆ, ನೋಡ್ಬೋದು, ಕಾಣ್ಬೋದು ಫ್ರೆಂಡ್ಸ್.
ಬಸವೇಶ್ವರ.
ನೋಡಿ ಡೋಜರ್ ಇದೆ. ಹ್ಞೂ ಹಾಂ ಬನ್ನಿ ಫ್ರೆಂಡ್ಸ್, ಅವರೇ ಹೇಳ್ತಾರೆ ಅವ್ರ ಮೂಲಕನೇ ಇನ್ನೂ ಏನೇನು ವಿಶೇಷತೆ ರೀತಿಯಲ್ಲಿ ಇದೆ ಅಂತ ಹೇಳ್ ಹೇಳ್ತಾರೆ. ಅದು ಇಷ್ಟ ತನಕ ನೋಡಿ ಔಟ್ರು ಫಿಟ್ಟಿಂಗ್ ಎಲ್ಲ ತೋರಿಸ್ದು. ಹಾಂ ಈಗ ಇನ್ ಇನ್ ಇನ್ನರ್ ಹೇಳ್ತಾರೆ ನೋಡಿ ಒಳಗಡೆ ಏನೇನು ಫಿಟ್ ಮಾಡಿದ್ದಾರೆ ಅಂತ.
ಒಳಗಡೆ ಇವೆಲ್ಲ ಮಾಡಿಸಿದ್ದೇವೆ. ಇನ್ನು ಅದಕ್ಕೆ ಸಣ್ಣ ಹಾಕಬೇಕು ಇದೆ, ಇದಕ್ಕೆ ಹಾಕಿಲ್ಲ.
ಹ್ಞೂ
ಅವೆರಡು ಗಾಡಿ ಹಾಕಿದ್ದೇವೆ.
ಸ್ಪೀಕರ್ ಎಲ್ಲ ಕೂರಿಸಿದ್ದೀರಾ?
ಹಾಂ, ಸ್ಪೀಕರ್ ಸ್ಪೀಕರ್ ಹಾಕಿಲ್ಲ ಇದಕ್ಕೇನು,
ಇದಕ್ಕಿನ್ನೂ ಸ್ಪೀಕರ್ ಹಾಕಿಲ್ರಿ ಅದು.
ಹಾಂ ಹಾಂ ಆಲ್ರೆಡಿ ಎರಡು ಇದೆಯಲ್ಲ,
ಸ್ಪೀಕರ್ ಹಾಕ್ಬೇಕು.
ಹಾಂ,
ಹಾಂ, ಎರಡು ಇದೆ.
ದೊಡ್ಡ ದೊಡ್ಡ
ಆಲ್ರೆಡಿ ಎರಡು.
ಹಾಂ,
ಸ್ಪೀಕರೇ ಇದೆ.
ಹಾಂ.
ಹಾಂ ನೋಡಿ ಫ್ರೆಂಡ್ಸ್, ಹಾಂ ಹೀಗಿದೆ ನಮ್ಮ ಸತೀಶ್ ಅಣ್ಣವ್ರ ಗಾಡಿ. ನೋಡಿ ಟಾಪ್ ಈ ರೀತಿ ಇದೆ ನೋಡಿ, ಟಾಪು ನೋಡಿ, ಟಾಪಿಗೆ ಮೆಟ್ಲು, ಹಾಂ ನಮ್ಮ ಲಾರಿ ಟೈಪು <laughs> ನೋಡಿ.
ಅಂದ್ರೆ ಮಲ್ಕೊಳಕ ಮ್ಯಾಗೆ ಮೂರು ಜನ ಮುಕ್ಕೋತಾರೆ ಆರಾಮ್.
ಹಾಂ ಹಾಂ ಓ ಮೇಲ್ಗಡೆ.
ಮೇಲ್ಗಡೆ
ಹಾಂ ಹಾಂ
ಹಾಂ, ಮೇಲ್ಗಡೆ.
ಮೂರು ಜನ ಮುಕ್ಕೋತಾರೆ.
ಹಾಂ ಬನ್ನಿ ಫ್ರೆಂಡ್ಸ್, ಮೇ ನೋಡಿ ಮೇಲ್ಗಡೆ ನೋಡಿ, ಇಲ್ಲಿ ಮೆಟ್ಲಿಂದ ಹತ್ತಿ ಹೋದರೆ ಅಲ್ಲಿ ಮೇಲ್ಗಡೆ ಮೂರು ಜನ ಮಲಗ್ಬೋದಂತೆ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನಾನು ನಿಮಗೆ. ಹಾಂ ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಟಾಪ್ ಹೇಗಿದೆ. ನಾನು ನಿಮಗೆ ತೋರಿಸ್ತಾ ಇರೋದು ಟ್ರ್ಯಾಕ್ಟ್ರು ಟಾಪು ಮೇಲ್ಗಡೆ ನೋಡಿ. ನೋಡಿ ಅಲ್ಲೊಂದು ಗಾಡಿ ಇದೆ ನೋಡಿ, ನಾನು ನಿಂತಿರೋದು ಎರಡನೇ ಗಾಡಿ ಹತ್ರ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಹಿಂದೆ ಒಂದು ಗಾಡಿ ಇದೆ ನೋಡಿ ಫ್ರೆಂಡ್ಸ್. ನಮ್ಮ ಡ್ರೈವರ್ ಅಣ್ಣರೆಲ್ಲ ಕೆಳಗಡೆ ನಿಂತಿದ್ದಾರೆ ನೋಡಿ ಫ್ರೆಂಡ್ಸ್. ಇದು ಆಲ್ಟಿಂಗ್ ಆಗಿರೋ ಟೈಮಲ್ಲಿ ಇಲ್ಲಿ ಮಲಗ್ತಾರಂತೆ ಟಾಪ್ ಮೇಲೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಳ್ಳೆ ಸೇಮ್ ಮಂಚ ಟೈಪೇ ಇದೆ. ಹ್ಞೂ ನೋಡಿ ಫ್ರೆಂಡ್ಸ್ ಹೇಗೆ ಡಿಸೈನ್ ಮಾಡಿಸಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಂ ಬನ್ನಿ ಫ್ರೆಂಡ್ಸ್, ಆ ಗಾಡಿ ಹೇಗಿದೆ ಅಂತ ನೋಡೋಣ. ನೋಡಿ ಮೂರನೇ ಗಾಡಿ ಹತ್ರ ಬಂದೆ ಅಣ್ಣ. ಮೂರನೇ ಗಾಡಿಗೆ ಡ್ರೈವರು ನಿಮ್ಮ ಹೆಸ್ರಣ್ಣ?
ಇಲ್ಲ.
ಹಾಂ ದತ್ತಾತ್ರೇಯ ಅಣ್ಣ. ಹಾಂ ದತ್ತಾತ್ರೇಯ. ಹಾಂ ಓಕೆ ಬ್ರದರ್, ಸೂಪರ್. ನಿಮ್ಮ ಗಾಡಿನೂ ಚೆನ್ನಾಗಿದೆ. ಹಾಂ ಮೂರು ಗಾಡಿ ಸೇಮ್, ಒಂದಕ್ಕಿಂತ ಒಂದು ಹೆಚ್ಚು, ಒಂದು ಕಡಿಮೆ ಇಲ್ಲ, ಒಂದು ಹೆಚ್ಚಿಗೆ ಇಲ್ಲ, ಮೂರು ಗಾಡಿ. ಹಾಂ ನೋಡಿ ನೋಡಿ ಫ್ರೆಂಡ್ಸ್, ಈ ಗಾಡಿಯಲ್ಲಿ ನೋಡಿ ಮೂರನೇ ಗಾಡಿ ಹತ್ರ ಬಂದಿದ್ದೀನಿ ನೋಡಿ. ಹಾಂ ಇದು ತುಂಬ ನನಗೆ ತುಂಬ ಮನಸ್ಸಿಗೆ ಸಖತ್ತು ಹಿಡಿಸ್ಬಿಡ್ತು ಈ ಗಾಡಿ. ಹಾಂ ಏಕೆಂದರೆ ನೋಡಿ ಯಾವ್ಯಾವ ಪೂಜೆ ಈಗಿನ್ನು ದೀಪಾವಳಿ ಪೂಜೆ ಮಾಡಿದ್ರಾ?
ಹಾಂ,
ದೀಪಾವಳಿ ಪೂಜೆ ಮಾಡ್ಕೊಂಡು ಬಂದಿದೆ ಗಾಡಿ ಜಸ್ಟು. ಹ್ಞೂ ನೋಡಿ ಬಿಜಾಪುರದಲ್ಲಿ ಈಗ ಡ್ಯೂಟಿ ಹೊರಟ್ರಾ?
ಹಾಂ.
ಡ್ಯೂಟಿಗೆ ಹೊರಟು ರೆಡಿಯಾಗಿ ನಿಂತಿದ್ದಾರೆ. ನಾನು ಬಂದಿದ್ದರಿಂದ ಡಿಸ್ಟರ್ಬ್ ಆದಂಗೆ ಆಯಿತು ನಮ್ಮ ಅಣ್ಣಾರ್ಗೆ. ಹಾಂ ಹಾಂ ಹೇಳಿ ಅಣ್ಣ, ದತ್ತಾತ್ರೇಯ ಅಣ್ಣ, ನಿಮ್ಮ ಗಾಡಿ ಬಗ್ಗೆ ನೋಡಿ ಏನು ಬರ್ಸಿದ್ದಾರೆ.
ಅದೇ ಹೇಳಿ ಬಾ, ಹೇಳ ಬಾ.
ದತ್ತಾತ್ರೇಯ ಅಣ್ಣ ಏನದು ಬರ್ಸಿರೋದು?
ಬೆಂಕಿ ಬಬಲಾದಿ, ಬೆಂಕಿ ಬಬಲಾದಿ,
ಬೆಂಕಿ ಬಬಲಾದಿ. ಬೆಂಕಿ ಬಬಲಾದಿ.
ಬೆಂಕಿ
ಬಬಲಾದಿ.
ಬಬಲಾದಿ.
ಬಬಲಾದಿ. ಹಾಂ ಹಾಂ ನೋಡಿ ಬೆಂಕಿ ಬಬಲಾದಿ ಅಂತ ಬರ್ಸಿದ್ದಾರೆ ಫ್ರೆಂಡ್ಸ್, ನೋಡಿ ನೋಡ್ಬೋದು. ಹಾಂ ಆಮೇಲೆ ಸೈಡಲ್ಲೆಲ್ಲ ಕವನಗಳೆಲ್ಲ ಇರುತ್ತೆ ನೋಡಿ.
ಹಾಂ,
ಅಲ್ಲಿ ಮೇಲ್ಗಡೆ ದೇವ್ರ ಹೆಸರು ಬರ್ಸಿದ್ದಾರೆ, ಚೆನ್ನಾಗಿದೆ ನೋಡಿ. ಫ್ಲಾಗಲ್ಲಿ
ಬಬಲಾದಿ ಸದಾಶಿವ.
ಹಾಂ ಹಾಂ ಸದಾಶಿವ ಸ್ವಾಮೀಜಿಯವರ, ಬಬಲಾದಿ ಸ್ವಾಮೀಜಿಯವರ ಫ್ಲಾಗ್ ಕಾಣ್ಬೋದು. ಹಾಂ ನೋಡಿ ಫ್ರೆಂಡ್ಸ್, ನೋಡಿ ಮಮ್ ಡ್ಯಾಡ್ ಅಂತ ಹಾಕಿದ್ದಾರೆ. ತಾಯಿ ತಂದೆ ತಾಯಿ ಪ್ರೀತಿ, ತಂದೆ ತಾಯಿ ಪ್ರೀತಿ. ನೋಡಿ ಈ ಗಾಡಿನಲ್ಲೂ ಎರಡು ಎಕ್ಸ್ಟ್ರಾ ಆರನ್ ಇದೆ ನೋಡಿ. ಆಮೇಲೆ L E D extra fitting ನೋಡಿ, ಎಲ್ ಇ ಡಿ ಬ ಇದಿದೆ, ಲೈಟಿಂಗ್ ಇದೆ. ನೋಡಿ ಬಂಪರ್ ಎಲ್ಲ ಈ ರೀತಿ ಇದೆ. ಹ್ಞೂ ನೋಡಿ ಫ್ರೆಂಡ್ಸ್, ಇದರಲ್ಲೂ ಇದು ಡೋಜರ್ ನೋಡಿ ಈ ರೀತಿ ಕಾಣ್ಬೋದು ಈ ಗಾಡಿನಲ್ಲಿ. ಹಾಂ ನೋಡಿ ಫ್ರೆಂಡ್ಸ್, ಅದೇ ರೀತಿ ನೋಡಿ ಸೈಡ್ ಕುಚ್ಚೆಲ್ಲ ಬಟ್ಟೆ ಇದೆಲ್ಲ ಯಾವ ರೀತಿ ಇದೆ. ಒಳ್ಳೊಳ್ಳೆ ಬನ್ನಿ ಹೇಳಿ ದತ್ತಾತ್ರೇಯಣ್ಣ, ಹೇಳಿ ನಿಮ್ಮ ಗಾಡಿ ಬಗ್ಗೆ ಹೇಳಿ.
ಗಾಡಿ ಬಗ್ಗೆ ಹೇಳಿ ನಿಂದ್ರ ಅಲ್ಲೇ.
ಹಾಂ ತಳಿ ಹಂಗೆ ನೀವು ತೋರಿಸ್ಕೊಂಡು ಹೇಳಿ, ಹಂಗೆ ನೀವೇ ನೀವೇ ತೋರಿಸ್ಕೊಂಡು ಹೇಳಿ ಏನೇನು ಮಾಡ್ಸಿದ್ದೀರ ಅಂತ.
ಏನು ಹೇಳೋದು?
ಹೇಳ.
ಇವಾಗ ಒಂದೇ ಅಷ್ಟು ಹಾಕಿದೇವ್ರಿ, ಹುಡ್ಡು ಕಟ್ಟೇವಿ, ಅಲ್ಲಿ ಉಟ್ರು ತೊಗೊಂಡೇವಿ, ಡೋಜರ್ ಮಾಡೇವಿ,
ಒಳಗಡೆ ಸ್ಪೀಕರ್ ತೋರಿಸೋಣ.
ಸ್ಪೀಕರ್ ಇಷ್ಟು ಹಾಕಿದೇವಿ.
ಎಷ್ಟು ಸ್ಪೀಕರ್ ಇದೆ
ಇದು ಪಂದ್ರ ಬಾರ್ ಅದಾವ.
ತೋರಿಸಿ ತೋರಿಸಿ ಒಳಗಡೆ ತೋರಿಸಿ.
ಹದಿನೈದು ಎರಡು ಹನ್ನೆರಡು ಎರಡು ಅದಾವ ರೀ.
ನಾಲ್ಕು ಅದಾವೆ.
ಹಾಂ ಹಾಂ ನೋಡಿ ಫ್ರೆಂಡ್ಸ್, ಹಾಂ ಡಿ ಜೆನೇ ನಾನು ನೋಡ್ದಂಗೆ ಆಯಿತು ಫ್ರೆಂಡ್ಸ್.
ಎರಡು ಆಂಪ್ಲಿಫೈಯರ್ ಅದಾವ. ಹಾಂ ಹಾಂ
ಹಾಂ ಈ ಟ್ರ್ಯಾಕ್ಟ್ರಲ್ಲಿ ನೋಡಿ ನಾನು ಇನ್ನೊಂದ್ಸಲ ನಾನು ನಿಮಗೆ ತೋರಿಸ್ತೀನಿ. ಹಾಂ ಎಷ್ಟು ದೊಡ್ಡ ದೊಡ್ಡ ಸ್ಪೀಕರ್ ಕೂರಿಸಿದ್ದಾರೆ ಅಂದರೆ ಒಂದು ಊರಿಗೆಲ್ಲ ಕೇಳಿಸ್ಬಿಡುತ್ತೆ ಇಲ್ಲಿ ಅವ್ರು ಆನ್ ಮಾಡಿದರೆ. ನೋಡಿ ಫ್ರೆಂಡ್ಸ್, ಹಾಂ ಎಷ್ಟು ದೊಡ್ಡದು ಸ್ಪೀಕರ್ ಇದೆ ಅಂದರೆ, ಹಾಂ ನೋಡಿ ನಾಲ್ಕು ಸ್ಪೀಕರು ಎಲ್ಲ ಡಿ ಜೆಗೆ ಹಚ್ಚುವಂಥ ಸ್ಪೀಕರ್ ಇದು. ನೋಡಿ ಫ್ರೆಂಡ್ಸ್, ಟಾಪ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಸ್ಟೇರಿಂಗ್ ಕವರು ಟ್ರ್ಯಾಕ್ಟ್ರಿಗೆ. ನಾವು ಲಾರಿಗೂ ಈ ಥರ ಮಾಡ್ಸಲ್ಲ ಫ್ರೆಂಡ್ಸ್, ನಮ್ಮ ಕಡೆ ನಮ್ಮ ಗಾಡಿಗೂ ಲಾರಿಗೂ ಈ ಥರ ಅಷ್ಟು ಡೆಕೋರೇಷನ್ ಎಲ್ಲ ಇಲ್ಲ. ಹ್ಞೂ ಅಷ್ಟು ಡೆಕೋರೇಷನ್ ಅಷ್ಟು ಚೆನ್ನಾಗಿ ಡೆಕೋರೇಷನ್ ಇದೆ ಫ್ರೆಂಡ್ಸ್. ಹ್ಞೂ ನೋಡಿ ಒಳಗಡೆಯಿಂದ ತೋರಿಸ್ತಾ ಇದ್ದೀನಿ. ಹ್ಞೂ ನೋಡಿ ನೋಡಿ ಕುಚ್ಚು ನೋಡಿ ಫ್ಲಾಗ್ ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಕಾಣ್ಬೋದು. ಹ್ಞೂ ಕಡಿಮೆ ಅಂದ್ರೂ ಮೂರು ಗಾಡಿ ಒಂದೊಂದು ಗಾಡಿಗೂ ಈ ಥರ ಸ್ಪೀಕರ್ ಸೇರಿ ಒಂದೊಂದು ಲಕ್ಷ ರೂಪಾಯಿ ಮೇಲೆ ಒಂದು ಒಂದೂವರೆ ಲಕ್ಷದ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ.
ಹಾಂ ಒಂದೂವರೆ ಲಕ್ಷ ಎಕ್ಸ್ಟ್ರಾ ಫಿಟ್ಟಿಂಗ್.
ಒಂದೂವರೆ ಲಕ್ಷ ರೂಪಾಯಿದು ಈ ಮೂರು ಗಾಡಿನಲ್ಲಿ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ನೋಡ್ಬೋದು ಫ್ರೆಂಡ್ಸ್.
ಡೋ ಡೋಜಿಂಗ್ ಬಟ್
ಹ್ಞೂ ನೋಡಿ ಬನ್ನಿ ಇನ್ನೊಂದು ಸಲ ಈ ಮೂರು ಗಾಡಿ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಹಾಂ ಹೊರಗಡೆಯಿಂದ ನೋಡಿ ಸೈಡ್ ಸೈಡ್ ಇದೆ. ಹ್ಞೂ ಗೂಳಿ ನೋಡಿ ಗೂಳಿ ಚಿತ್ರ ಕಾಣ್ಬೋದು.
ಗೂಳಿ
ಹ್ಞೂ ಹಂಗೆ ಕವನಗಳು ನೋಡಿದೆ ಯಾವುದೋ ಗಾಡಿ ಮೇಲೆ ತುಂಬ ಒಳ್ಳೊಳ್ಳೆ ಕವನಗಳಿತ್ತು. ಬನ್ನಿ ಫ್ರೆಂಡ್ಸ್, ಹಂಗೆ ಔಟ್ರಲ್ಲಿ ತೋರಿಸ್ತೀನಿ ನೋಡಿ. ಗಾಣಸಿರಿ ಗಾಣಸಿರಿ ಆ ಕಡೆ ಈ ಕಡೆ ಬಸವಣ್ಣನ ಚಿತ್ರ ನೋಡ್ಬೋದು. ಹ್ಞೂ ಯಾವುದೋ ಗಾಡೀಲಿ ಕವನಗಳು ನೋಡಿದೆ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ ಹಾಗೆ.
ಆ ಮುಂದಿನ ಗಾಡಿಯಲ್ಲಿ
ಹಾಂ ನೋಡಿ ಈ ಕಡೆನೂ ಗೂಳಿ ಇದೆ ಈ ಗಾಡಿನಲ್ಲಿ. ನೋಡಿ ಯಜಮಾನ, ನೋಡಿ ಎರಡನೇ ಗಾಡೀಲಿ ಯಜಮಾನ ಅಂತ ಇದೆ, ಕರಾಜಾಗಿ ಕಿಂಗ್. ನೋಡಿ ಫ್ರೆಂಡ್ಸ್, ಹಾಂ ಟಾಪರ್ ಟಾಪಲ್ಲಿ ಹೊರಗಡೆಯಿಂದ ಔಟ್ರಿಂದ ತೋರಿಸ್ತಾ ಇದ್ದೀನಿ. ಇದು ಎರಡನೇ ಗಾಡಿ ನೋಡಿ, ಬೆಂಕಿ ಬಲವಾದಿ ಬಬಲಾದಿ, ಬೆಂಕಿ ಬಬಲಾದಿ. ನೋಡಿ ಫ್ರೆಂಡ್ಸ್ ಬನ್ನಿ ನೋಡಿ ಸಿ ಟ್ರೈಲರು, ದೊಡ್ಡ ಹೆವಿ ಟ್ರೈಲರ್ಸ್ ಇದೆ, ರೋಟ್ರು ರೋಟ್ರ್ ಇದೆ.
ಲೂಟ್ರ್ ಲೂಟ್ರ್ ಲೂಟ್ರು ಅದು ಲೂಟ್ರ್ ವೇಟ್. ಹಾಂ
ನೋಡಿ ಫ್ರೆಂಡ್ಸ್, ಜಬ್ಬ
ಜೈ ಬಸವ.
ಜೈ ಬಸ್.
ಜೈ ಬಸವ. ಹಾಂ, ಜೈ ಬಸವ. ಹಾಂ, ನೋಡಿ ಫ್ರೆಂಡ್ಸ್, ಔಟ್ರಲ್ಲಿ ನೋಡಿ ಫ್ರೆಂಡ್ಸ್, ಸೈಲೆನ್ಸರ್ ಹತ್ರ ಹಾಕಿದ್ದಾರೆ, ಮುಟ್ಟ ಬೇಡ ಸುಡ್ತೈತಿ ಅಂತ ಹಾಕಿದ್ದಾರೆ ನೋಡಿ.
ಮುಟ್ಟ ಬೇಡ
ನೋಡಿ ಫ್ರೆಂಡ್ಸ್, ಖುಷಿ ಆಯಿತು. ಹಾಂ, ಇಲ್ಲಿ ಮಣ್ಣಿನ ಮಗ. ಹ್ಞೂ ನೋಡಿ ಫ್ರೆಂಡ್ಸ್, ಟೂಲ್ಸಲ್ಲಿ ಮಣ್ಣಿನ ಮಗ ಅಂತ ಹಾಕಿದ್ದಾರೆ. ಹ್ಞೂ ನೋಡಿ, ಲಾರಿ ಮಿರರ್ ಇದೆ ನೋಡಿ ಫ್ರೆಂಡ್ಸ್.
ಇಲ್ಲಿ ಇಲ್ಲೆಲ್ಲ ಇಲ್ಲೆಲ್ಲ ಹಾಕಿದ್ರೆ ಎಲ್ಲ ಹೋಗ್ಬಿಟ್ಟೈತೆ.
ನೋಡಿ ಇಲ್ಲಿ ಇಲ್ಲಿ ಹಾಕಿದ್ದಾರೆ. ಅದೇನಣ್ಣ ಹಾಕಿರೋದು?
ಡ್ರೈವರ್ ಆದ್ರೆ ಚಿನ್ನ ಡೈಮಂಡ್ ತನ ಸಾಕ್ತೇನೆ ನೀನು.
ಹಾಂ, ಡ್ರೈವರ್ ಆದ ನೋಡಿ, ಅದು ಸ್ಟಿಕ್ಕರ್ ವಾಷಿಂಗ್ ಟೈಮಲ್ಲಿ ಹೋಗ್ಬಿಟ್ಟಿದೆ. ಡ್ರೈವರ್ ಆದರೆ ಏನು ಚಿನ್ನ, ಡ್ರೈವ್ಮೆಂಟ್ ಥರ ಸಾಕ್ತೀನಿ ನಿನ್ನ ಅಂತ ಹಾಕಿದ್ದಾರೆ ಸ್ಟಿಕ್ಕರು. ನೋಡಿ ಫ್ರೆಂಡ್ಸ್, ಹ್ಞೂ ಮೂರು ಗಾಡಿ ನೋಡಿ ತುಂಬ ಖುಷಿ ಆಯಿತು ನಮಗೆ. ನೋಡಿ ಲಾರಿ ಮಿರರ್ ಇದು, ನೋಡಿ ಲಾರಿ ಮಿರರ್ ಫಿಟ್ ಮಾಡಿದ್ದಾರೆ. ನೋಡಿ, ನಾವು ಲಾರಿಗೆ ಲಾರಿ ಚಿಕ್ಕ ಚಿಕ್ಕ ಮಿರರ್ ಹಾಕೊತೀವಿ, ಇವರು ಟ್ರ್ಯಾಕ್ಟ್ರಿಗೆ ದೊಡ್ಡ ಮಿರರ್ ಹಾಕಿದ್ದಾರೆ ಫ್ರೆಂಡ್ಸ್. ಹಾಂ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕಡಿಮೆ ಅಂದ್ರೂ ಒಂದೊಂದು ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಸೇ ಒಂದು ಲಕ್ಷ ಒಂದೂವರೆ ಲಕ್ಷ ತನಕ ಇವರು ಖರ್ಚು ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಕಾಣ್ಬೋದು, ಹೇಗೆ ಕಾಣ್ಬೋದು ಅಂತ. ಹಾಂ ನೋಡಿ ಫ್ರೆಂಡ್ಸ್, ಈಗಿನ ಫಸ್ಟ್ನೇ ಗಾಡಿ ಹತ್ರ ಬಂದೆ.
ಬಡವ ಸಾಕಿದವು.
ಬಡವ ಸಾಕಿದ ಹುಲಿ ನೇಮ್ ಬೋರ್ಡ್ ನೋಡ್ಬೋದು ನೋಡಿ. ಹಾಂ ನೋಡಿ ಫ್ರೆಂಡ್ಸ್, ಆ ಕಡೆ ಈ ಕಡೆ ಗೂಳಿ ನೋಡ್ಬೋದು, ಅವ್ರ ನಂಬರ್ ನೋಡ್ಬೋದು ನೋಡಿ. ಹ್ಞೂ ಹಾಂ ನೋಡಿ ಫ್ರೆಂಡ್ಸ್,
ಈ ನಂಬರ್ ಹಾಕಿ, ಯಾಕಂದ್ರೆ ಯಾವ ನೋಜಿಂಗ್ ಕೆಲಸ ಇದ್ರೆ ನಮ್ಗೆ ಕಾಲ್ ಮಾಡಿ.
ಹಾಂ ನೋಡೋದು ನೋಡ್ತಿ ಒಳ್ಳಿ ನೋಡ.
ಹ್ಞೂ
ಹಾಂ ಒಳ್ಳಿ ನೋಡ ನೋಡಿ, ಅವರು ಬಿಜಾಪುರ ಭಾಷೆಯಲ್ಲಿ, ಬಿಜಾಪುರ ಸ್ಟೈಲು. ಹಾಂ ನೋಡಿ ಫ್ರೆಂಡ್ಸ್, ಅಲ್ಲಿ ಮೇಲ್ಗಡೆ ಟಾಪಲ್ಲಿ ನೋಡ್ಬೋದು.
ಹೋಗುವಾಗ ನೋಡ್ತೀವಿ, ಬರೋ ಬರುವಾಗ ನೋಡಿ.
ಹೋಗುವಾಗ ನೋಡ್ತಿ, ಬರುವಾಗ ನೋಡ್ತಿ,
I
I love
I
love you.
you ಚಿನ್ನ.
love you ಯಾವಾಗ ಹೇಳ್ತಿ ಚಿನ್ನ. ಹಾಂ ನೋಡಿ ಫ್ರೆಂಡ್ಸ್, ಒಳ್ಳೊಳ್ಳೆ ಕವನಗಳು ನಮ್ಮ ವೀಕ್ಷಕರಿಗೂ ಸಬ್ಸ್ಕ್ರೈಬರ್ಸ್ಗೂ ಸಿಗ್ತಾ ಇದೆ. ಹ್ಞೂ ನೋಡಿ ಫ್ರೆಂಡ್ಸ್, ಹೀಗಿದೆ. ಹಾಂ ನೋಡಿ, ಇಲ್ಲಿ ಟೂಲ್ಸ್ ಬಾಕ್ಸಲ್ಲಿ ಈ ಗಾಡೀಲಿ, ಫಸ್ಟ್ ಒನ್ ಗಾಡೀಲಿ ನೋಡ್ಬೋದು.
ಹೃದಯ ಇದ್ದರೆ ಪ್ರೀತಿ ಮಾಡು, ಬಾಡಿಗೆ ಇದ್ದರೆ
ಹೃದಯ ಇದ್ದರೆ ಪ್ರೀತಿ ಮಾಡು, ಬಾಡಿಗೆ ಇದ್ದರೆ ಕಾಲ್ ಮಾಡು. ನೋಡಿ ಫ್ರೆಂಡ್ಸ್, ಯಾರಾದರೂ ಬಾಡಿಗೆ ಇದ್ದರೆ ಕಾಲ್ ಮಾಡಿ ಈ ನಂಬರ್ಗೆ.
ಕಾಲ್.
ಹಾಂ ನಂಬರ್ ಹೊಡೆದಾಕ್ಬಿಟ್ಟಿದ್ದೀರಾ, ಅಲ್ಲಿದೆಯಾ?
ನಂಬರ್ ಹೋಗಿದೆ, ಇಲ್ಲಿದೆ ನಂಬರ್.
ನೋಡಿ ಫ್ರೆಂಡ್ಸ್, ಹಾಂ ಬಿಜಾಪುರ ಸೈಡ್ ನಮ್ಮ ಯಾರು ವೀಕ್ಷಕರು ಸಬ್ಸ್ಕ್ರೈಬರ್ಸ್ ಯಾರು ಇದ್ದರೆ ಈ ನಂಬರಿಗೆ ಕಾಲ್ ಮಾಡಿ, ಬಾಡಿಗೆ ಇದ್ದರೆ. ಹಾಂ ಹಾಂ ನೋಡಿ ಫ್ರೆಂಡ್ಸ್, ಮುಟ್ತೈತೆ ಸುಡು. ಹ್ಞೂ ಮುಟ್ಟಬೇಡ ಸುಡ್ತೈತಿ. ಹಾಂ ಹಾಂ ನೋಡಿ ಫ್ರೆಂಡ್ಸ್, ಹೀಗಿದೆ ನೋಡಿ ಗಾಡಿ. ಹ್ಞೂ ನೋಡಿ ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ಹಾಂ ಹಾಂ thank you ಅಣ್ಣಾರೇ, thank you.
Thank you. ಹ್ಞೂ ಹಾಂ, ಖುಷಿ ಆಯ್ತು.
ಖುಷಿ ಆಯಿತಾ? ಹ್ಞೂ ನಿಮ್ಮ ಗಾಡಿ ಯೂಟ್ಯೂಬಲ್ಲಿ ಬರುತ್ತೆ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ವಿ.
ಹಾಂ ಹಾಂ ಹೌದು, ಖುಷಿನ.
ಈಗ ಖುಷಿನಾ? ಹಾಂ ಮತ್ತೊಂದು ಸಲ ನಿಮ್ಮ ಹೆಸರು ಹೇಳಿ.
ಮುತ್ತು ಬಿಜಾಪುರ್.
ಮುತ್ತು ಅಣ್ಣ, ಮುತ್ತು ಬಿಜಾಪುರ್.
ಹೌದು.
ಅಣ್ಣ ನಿಮ್ಮ ಹೆಸರು?
ಸತೀಶ್ ಬಿಜಾಪುರ್.
ಸತೀಶ್ ಬಿಜಾಪುರ್.
ಬಿಜಾಪುರ್.
ಅಣ್ಣ ನಿಮ್ಮ ಹೆಸರು?
ಮಲ್ಲು ಬಿಜಾಪುರ್.
ಮಲ್ಲಣ್ಣರು ಬಿಜಾಪುರ. ಬಿ ಅಣ್ಣ
ದತ್ತಾತ್ರೇಯ ಬಿಜಾಪುರ.
ದತ್ತಾತ್ರೇಯ ಅಣ್ಣ ಬಿಜಾಪುರ್. ನೋಡಿ ಫ್ರೆಂಡ್ಸ್, ನಮ್ಮ ನಮ್ಮ ನೋಡಿ ನಮ್ಮ ಗಾಡಿಯವರು, ನಮ್ಮ ಟ್ರ್ಯಾಕ್ಟರ್ ಇವರೇ, ಇವರೇ ಟ್ರ್ಯಾಕ್ಟರ್ ಓನರ್ ಕಮ್ ಡ್ರೈವರ್ಸು. ನೋಡಿ ಮೂರು ಗಾಡಿ ಇಲ್ಲೇ ಇದೆ. ಹ್ಞೂ ನೋಡಿ ಫ್ರೆಂಡ್ಸ್, ಹಾಂ ಹೀಗೆ ನಮ್ಮ ಚಾನಲ್ಲು ನೋಡ್ತಾ ಇರಿ ವೀಕ್ಷಕರೆಲ್ಲ, ಹೀಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.